ಎಲ್ಲಿಗೆ ಪಯಣ, ಯಾವುದೋ ದಾರಿ. ಗಂಗಾ, ಏ ಸುಶೀಲಿ ಬಂದಂಗಳೇ. ಸುಶೀಲಿ, ಏನ್ ಗಂಗಾ, ಚೆನ್ನಾಗಿದ್ಯಾ? ವಾ, ನನ್ಕೆನ ನೋಡಿ ಹೆಂಗಿದ್ದೀನಿ, ನೀನ್ ಹೆಂಗಿದ್ಯಾ? ಹ್ಞೂ, ನಾನು ಚೆನ್ನಾಗಿದ್ದೀನಿ. ನಾನು ನಿನ್ ದಾರಿನೇ ಕಾಯ್ತಾ ಇದ್ದೀನಿ, ನೀನು ಯಾವಾಗ ಬರ್ತೀಯೋ, ನಾನು ಯಾವಾಗ ಕರ್ಕೊಂಡು ಹೋಗ್ತೀಯೋ ಅಂತ. ಬಾ, ಇವಾಗೆ ಹೋಗೋಣ. ಇದ್ಯಾಕೆ ಹಿಂಗೆ ಕೂತ್ಕೊಂಡಿದ್ಯಾ? ಇವಾಗೆ ಹೋಗೋಣ ಬಾ, ಕರ್ಕೊಂಡು ಹೋಗ್ತೀನಿ ಬಾ. ನಾವಿಬ್ರು ಜೊತೆಗೆ ಇರೋಣ, ಇಬ್ರು ಕೆಲ್ಸಕ್ಕೆ ಹೋಗೋಣ. ಏನು ಕೆಲ್ಸಕ್ಕ? ಇದು ಗಾರ್ಮೆಂಟ್ಸ್ ಬಟ್ಟೆಗಳಲ್ಲಿ ಅದು. ಓ ಹೌದಾ? ಇದ್ಯಾಕೆ ಕಾಲಗಳಿಗೆ ಏನಾದ್ವು? ಕಾಲಿಗೆ ಮುರಿದಾಕ್ಬಿಡ್ಲಿ ನಮ್ಮಮ್ಮನ. ಬಾ, ನಾನು ಎತ್ಕೊ ಬಾ ನಿಧಾನವಾಗಿ. ಹ್ಞೂ ಬಾ, ಹೋಗೋಣ ಬಾ, ನಾನು ನಿನ್ನ ಜೊತೆಗೆ ಇರ್ತೀನಿ. ನಿಂಗೆ ಹಂಗಾದ್ರೆ ಇವಾಗ ಓಡಾಡೋಕ್ಕಾಗಲ್ಲ? ಹ್ಞೂ ಇಲ್ಲ, ಆಗಲ್ಲ, ಹಿಂಗೆ ಕುತ್ಕೊಂಡಿರ್ತವೆ ಇರೋದು. ಅಯ್ಯೋ, ನಂಗೆ ಹೇಗೆ ಜೀವನ ಮಾಡೋದು ಕಷ್ಟ. ಈ ಕುಂಟನ್ ಕರ್ಕೊಂಡು ನಾನೇನು ಮಾಡಲೆ? ಬಾಯ್ ಬರ್ಕೊಂಡ್ಲಾ? ಬಾ ಸುಶ್ಲಿ ಬಾ. ಇವಾಗ ಹೆಂಗು ನಮ್ಮ ಅಮ್ಮನಿಲ್ಲ, ಎತ್ತ ಹೋಗೋಳೆ. ಎತ್ತು ಹೋಗಿಲ್ಲ, ನಿಮ್ಮೂರ್ಗೆ ಹೋಗೋಳೆ. ನಿಮ್ಮೂರು ಶಾನ್ಭೋಗ್ರ ಮನೆ ಗೃಹಪ್ರವೇಶಕ್ಕೆ ಹೋಗೋಳೆ. ಬರ್ತೀನಿ ಇರು ಗಂಗಾ. ಹ್ಞೂ ಬನ್ನಿ ಬನ್ನಿ, ಬಂದ್ಬಿಡ್ತೀನಿ, ಹಂಗೆ ಹೋಗಿ ಹಿಂಗೆ ಬರ್ತೀನಿ. ಸುಶೀಲಿ, ಸುಶೀಲಿ ಬಾ. ಅಯ್ಯೋ ಹೋಗ, ನಿನ್ನ ಮಕ್ಕಷ್ಟು ಬೆಂಕಿಕ್ಕ ಕುಂಟಾನ್ ನೀನು, ನಿನ್ ಕುಂಟಾನ್ ಕರ್ಕೊಂಡೋಗಿ ನಾನು ಕೂರಿಸ್ಬಿಟ್ಟು ಊಟ ಹಾಕ್ಲಾ? ಹಾಂ, ನಂಗೇನು ಗ್ರಾಚಾರ, ಹೋಗಲೇ. ಅಯ್ಯೋ ಸುಶೀಲಿ, ಹಂಗಾದ್ರೆ ನೀನು ಇಷ್ಟಿಂದ ನನ್ನ ಜೊತೆಗಿದ್ದಿದ್ದ ಇದ್ರೆ ಏನಂತೆ? ಏನ್ ನೀನು ಕುಂಟನ್ನ ಕರ್ಕೊಂಡೋಗಿ ನಾನು ದುಡ್ಕೊಂಬಂದಾಕ್ಲಾ? ನಂಗೇನು ಗ್ರಾಚಾರನಾ? ನಂಗೇನು ಗ್ರಾಚಾರನಾ? ನನ್ನ ಹೊಟ್ಟೆಗೆ ನಡೆಯೋದೇ ಕಷ್ಟ. ನಿನ್ನ ಹತ್ರ ಒಂದು ಅಷ್ಟು ಕಾಸು ಇಸ್ಕೊಂಡೋಗೋಣ ಅಂತ ಬಂದ್ರೆ ನೀನ ಕಾಲಾಗ ಮುರ್ಕೊಂಡು ಕೂತಿದ್ಯಾ? ಬಾ, ನಾನು ನಿಂಗೆ ಸಂಪಾದನೆ ಮಾಡಿ ಕೊಡ್ತೀನಿ, ಕರ್ಕೊಂಡೋಗಿ ನನ್ನನ್ನು. ಹ್ಞೂ ಕರ್ಕೊಂಡೋಗಿ ನಿಂಗೆ ಊಟ ಹಾಕಿ ಸಾಕ್ತೀನಿ. ನಂಗೇನು ಬಲೆಗ ಆಚಾರ. ಅಯ್ಯ ಹೋಗೋ, ಮೋಸಗಾಲು ನೀನು, ಮೋಸಗಾಲು. ಹೋಗಲೇ ಹೋಗ. ಸುಶೀಲಿ ಹೋಗು, ಹೋಗಿ ಕೆರನ ಬೈನ ನೋಡ್ಕೊ ಹೋಗು. ಎಲ್ಲಿಗೆ ಪಯಣ, ಯಾವುದೋ ದಾರಿ, ಏಕಾಂಗಿ ಸಂಚಾರಿ. ಸುಶೀಲಿ, ಅಯ್ಯೋ ಎಷ್ಟೊಂದು ಮೋಸ ಈ ಜನಗಳ ಹತ್ರ. ನಾನು ಇವಳನ್ನ ಒಳ್ಳೆಯವನು ಅನ್ಕೊಂಡಿದ್ನಿ, ನೋಡ್ತಾ ಇವಳಿಂದ ಏಟಿಗೆ ತಿನ್ನಿ ಕಾಲಿಗೆ ಮುರ್ಸ್ಕೊಂಡು ಇವತ್ತು ನಾನೇ ಬೇಡ ಇವತ್ತು ಹೋಗು ಅಂತಾಳೆ. ಹಾಂ, ಇವನ್ಗೆ ಕಾಲಾಗ್ಲಿಲ್ಲ, ನಾನು ಕರ್ಕೊಂಡೋಗಿ ಬಾಯ್ ಬಡ್ಕೊಂತೀನಿ. ಹೋಗಲೇ ಕುಂಟ ಕುಂಟ ಕೂರ್ಗೆ. ಮೋಸ ಇಲ್ಲ. ಹ್ಞೂ ಮೋಸ. ಇಂಥವ್ರಿಗೆಲ್ಲ ದುಡ್ಡು ಕೊಟ್ಟು ನಾನು ಲಾಸ್ ಆದ್ನಲ್ಲ, ನನಗೆ ಬುದ್ಧಿ ಇಲ್ಲ. ನೋಡು, ನಮ್ಮ ಅಮ್ಮನು ನಮ್ಮ ಚಂದ್ರಿ ಎಷ್ಟು ಚೆನ್ನಾಗಿ ನೋಡ್ಕೊಂತಾರೆ. ನಂಗೆ ಅರ್ಥ ಆಗಿಲ್ಲ ಇವಳು ಮೋಸ. ಚಂದ್ರಿ, ಏ ಚಂದ್ರಿ, ಏನ? ಅಯ್ಯೋ ಯಾಕೆ ಹೇಳ್ತಾ ಇದೀಯ, ಏನಾಯ್ತು? ಚಂದ್ರಿ, ನಂಗೆ ಕಾಲಿಗೆ ಮುರಿದೋಗವಲ್ಲ, ನನ್ನನ್ನು ಬಿಟ್ಬಿಡ್ತೀಯ ನೀನು? ಇದೊಳ್ಳೆ ಕತೆ ಆಯ್ತಲ್ಲ, ತಾಳಿ ಕಟ್ಟಿರೋ ಗಂಡನ ಯಾರನ್ನ ಬಿಟ್ಬಿಡ್ತಾರಾ? ಹಾ, ಕಾಲನ ಮುರಿಲಿ ಕೈಯನ್ನ ಮುರಿಲಿ, ಹ್ಞೂ ಹಂಗೆಲ್ಲ ಮಾಡೋಕ್ಕಾಗತ್ತಾ? ನೋಡು, ನಿನ್ನ ಮಾತು ಕೇಳ್ದಿರ ತಪ್ಪು ಮಾಡ್ಬಿಟ್ಟು ಇವತ್ತೆಂಥ ಪರಿಸ್ಥಿತಿ ಬಂತು ನಂಕ. ಏನಾಯ್ತು? ಕಣ್ಣೀರು ನಿಲ್ಸು ಯಾಕ? ಯಾಕೂ ಇಲ್ಲ. ಬಾ ಊಟಕ್ಕೆ ಇಕ್ತೀನಿ ಬಾ, ಊಟ ಮಾಡಿ ಅಂತ ಬಾ. ಮಾಡ್ಬಿಟ್ಟು ರಶತ್ ಮಲ್ಕಣಿಯ ನೋಡಿ ಬರ್ತೀನಿ. ಅದೇನು ಹೇಳ್ತಾರಲ್ಲ, ಇಟ್ಕೊಂಡಳಿ ಇರೋವರೆಗೂ ಕಟ್ಕೊಂಡೋಳು ಕಡೆವರೆಗೂ ಅಂತ, ಹಂಗಾಯ್ತು ನನ್ನ ಕತೆ. ಸೊ ಎಂಥ ಜನಗಳು ಇವಳ್ಕೋಸ್ಕರನ ಅರ್ಧರಾತ್ರಿಗೆಲ್ಲ ಎತ್ತಿ ಬಿದ್ದು ಓಡೋದಾಯ್ತಿದ್ವಾ? ಹಾಂ ಬಾ ಊಟ ಮಾಡಿ ಬಾ. ಎಲ್ಲ ನಮ್ಮ ಅಮ್ಮನ ಬರೋ ಇಲ್ಲ, ಬರ್ತಾಳೆ ಬಾ ಇವತ್ತು.
ಚೈತನ್ಯಕ್ಕ ನಮ್ಮನ್ನ ಏನೋ ಈಚ ಏನೋ ಊರ್ಕ ಓದ್ತಾ ನಾವ.
ಅದು ಯಾಕೆ ಏನೇನು ಹೋಗ ತಡ ಹಾಕೊಂಡೆ ನಿಮ್ಮೂರ್ಗ ಹೋಗ್ಬಿಟ್ಟೆ ನೀನು. ಲೇ ಬತ್ತಾಗ ಕಲ್ಲರ್ ಇರ್ತಾರೆ, ಕಲ್ಲರ್ ಕಿತ್ತಂಬಿತಾರೆ. ಹ್ಞೂ, ನಿನ್ ತಾತ ತೊತ್ತೀನಿ ಅಂತ ತಗೋ ಹೋಗಿ ದಿಂಡು ಮೇಲೆ ಒಂದ್ ನಾಬಿತ ಪಟ್ ಅಂತ ಕಿತ್ತೋಗ್ತಾರೆ. ಹ್ಞೂ, ಕೊತ್ತಿರ ಕೊತ್ತಿರ. ಲೇ ಓ ಲೇ ಓ, ಗುಂಡು ಮೇಲೆ ಹಾಕೋ ಟೋಪಿ ಕಣ್ ಟೋಪಿ. ಅದೇ ನಿಂಗೆ ಗುನ್ನಲ್ಲ, ಗುನ್ನ ಬಿಸಿಲು ಕಿತ್ತೋಗ್ಬಿಟ್ಟದೆ. ಹ್ಞೂ, ಕಿತ್ತೋಗ್ಬಿಟ್ಟೆ, ನೊತ್ತಿ ಆಗೋಗ್ಬಿಟ್ಟದೆ ಅಂತ ಟೋಪಿ ಇತ್ತಾಳೆ ನಿಮ್ಮ ಅಮ್ಮನ. ಲೇ ಮುತ್ತಂದಿರ, ಲೇ ಏನೇನ್ ಹೇಳ್ತಾಳೆ ನೋಡ್ದ ಇವಳು? ಏನೇನ್ ಹೇಳ್ತಾಳೆ? ಇಡೋದೇ ಹೇಳ್ತಾಳೆ. ತಡ ತಡ ತಡಲೇ ತಡಲೇ. ನಾಟಿ ಒಂದ್ ಬಿಟ್ಟಿನ ಮಾತಾಡ್ತೇನೆ ನೀನ. ಲೇ ಆಯ್ತು ತೋರಲೇ ನಿನ್ನೆ ಮಾತಾಡ್ರ ನೀನ.
ಲಕ್ಷ್ಮಿ, ಹಾಂ ಬಂದೆ ಅತ್ತೆ. ಹೋಗೋಣ ನಡಿಯಮ್ಮ. ಯಾಕತ್ತೆ ಇದಕ್ಕಿದ್ದಾಗೆ ಹೋಗೋಣ ಹೋಗೋಣ ಅಂತ ಇದ್ದೀರಿ? ಯಾಕೋ ಮಹೇಶ್ ನೋಡ್ಬೇಕಮ್ಮ ನಾನು. ಇಲ್ಲ, ನೀವಿಬ್ರು ಇದ್ದು ಬರಂಗಿದ್ರೆ ಬರ್ರಿ, ಬೇಕಾದ್ರೆ ಮಹೇಶನ್ ಕಳಿಸ್ತೀನಿ, ಅವ್ನು ಬಂದು ಕರ್ಕೊಂಬರ್ತಾನೆ. ಇನ್ನು ನಾವೇನು ಇರೋದು ನಡಿಯಮ್ಮ, ಹೋಗೋಣ ನಾವು. ಇನ್ನು ನಾವಿರೋದೇನೋ ನೀವು ಹೋಗೋದೇನೋ. ಅಲ್ಲಮ್ಮ ನಾಗಮ್ಮ, ಇದು ಬಿಟ್ಟು ಹೋಗಿದ್ದಿದ್ರೆ ಆಗ್ತಾ ಇರಲಿಲ್ಲ. ಇದಕ್ಕೆ ಇದ್ದಕ್ಕಿದ್ದಂಗೆ ಯಾಕೋ ಮಹೇಶ್ ನೋಡ್ಬೇಕನ್ಸುತ್ತೆ. ಅದಕ್ಕೆ ರಾತ್ರೆಲ್ಲ ಅವನೇ ಕನ್ಸಾಗವನೆ. ಲಕ್ಷ್ಮಿ, ನೀನಿರು ಹೋಗಿ ಅಂತೆ. ಇಲ್ಲ ಅಕ್ಕ, ಓದ್ತೀನಿ ನಾನು. ಅಲ್ಲೇ ನೀನು ಯಾಕೆ ಲೇ ಈ ಸಣ್ಣ ಪುಟ್ಟದಕ್ಕೆಲ್ಲ ಮನ್ಸಿಗೆ ಬೇಜಾರು ಮಾಡ್ಕೊಳೋದು? ಯಾಕಮ್ಮ, ಏನಾಯ್ತು? ಏನಿಲ್ಲ ಅದಕ್ಕೆ ಸುಮ್ಮನೆ ಗದ್ರದ್ನೆ, ಅದಕ್ಕೆ ಅವಳ ಮನ್ಸಿಗೆ ಬೇಜಾರು ಮಾಡ್ಕೊಂಡವಳೆ. ಅಕ್ಕನು ತಂಗಿಯವ್ರ ಅಂದಮೇಲೆ ಹಂಗೆ ನಮ್ಮ ಗದ್ರೋದು ಒದ್ರೋದು ಎಲ್ಲ ಇರ್ತದೆ. ಇವಾಗ ನಾನು ನಮ್ಮ ಅಂಬುಜಿನಿ ಎಷ್ಟು ಬೈತೀನಿ, ಹಾಂ, ಅದಕ್ಕೆಲ್ಲ ಬೇಜಾರು ಮಾಡ್ಕೊಂತಾರಾ? ಇರಮ್ಮ ಹೋಗಿ ಅಂತೆ. ಅಯ್ಯೋ ಇಲ್ಲ ಅದಕ್ಕೆ ನಮ್ಮ ಅಕ್ಕನ ಬೈದಿರ ಇನ್ಯಾರು ಬೈಬೇಕು ನನ್ನನ್ನು? ಯಾಕೆ ಮಹೇಶ್ ನೋಡ್ಬೇಕು ಅನ್ಸ್ತದೆ, ಅದಕ್ಕೆ ನಾನು ಲಕ್ಷ್ಮಿ ಕೇಳ್ತಾ ಇದ್ದೀನಿ, ನೀನು ಮಗು ಇಲ್ಲೇ ಇರ್ರಿ ಬರೀರಂತೆ ಅಂತ. ಇಲ್ಲಮ್ಮ, ನಾನು ಬರ್ತೀನಿ, ನಡೀರಿ ಹೋಗೋಣ. ನಾನು ಇಲ್ಲಿರೋದೇನೋ ನೀವು ಹೋಗೋದೇನೋ.
ಅತ್ತೆ, ರೆಡಿ ಆದ್ರಾ?
ಬಚ್ಕೆ ಓದ್ತಾ ಇದ್ರಲ್ಲಪ್ಪ.
ತೆಂಗಿನಾರ ಅಂತಲ್ಲ ಅತ್ತೆ, ಹಂಗೆ ಹಾಕೊಂಬತ್ತೀನಿ ಬಾ.
ಹ್ಞೂ ಅವಪ್ಪ, ಬೇಕೇನು ನಿಮ್ಗ?
ಹ್ಞೂ, ಬೇಕು.
ಎಲ್ಲ ನಿಮ್ಮ ಅಪ್ಪನ?
ನಮ್ಮ ಮನೆಗೆ ಅವನೇ. ಬಾ ಬಾ, ಹೋಗೋಣ ಬಾ.
ಅತ್ಗೆ, ಸಾವಿತ್ರಿ ಬರೋಣ? ಹಾಂ ಅಕ್ಕ, ಇರಕ್ಕ, ನಾನು ಹೇಳಿದ ಗ್ಯಾಪ್ ಆಯ್ತು ನಿಂತ. ಹ್ಞೂ ಆಯ್ತು, ಹೋಗಿ ಹೋಗು ಹೋಗ್ ಬಾ, ದೇವ್ರು ಒಳ್ಳೇದು ಮಾಡಲಿ. ಅಲ್ಲ ಇವಳು ಬಂಗಾರಿ ಯಾರೋ ಬಡ್ಡಿ ದುಡ್ಡು ಕೊಡಬೇಕು ಅಂತ ಹೋದಳು, ಪತ್ತೆನೇ ಇಲ್ಲಲ್ಲಕ್ಕ. ಬರ್ಲಿ ಹೋಗು, ಬರ್ಲಿ ಹೋಗುವ, ನಾನೇ ಒಂದು ದಿವಸ ನಿಮ್ಮ ಮನೆಗೆ ಕರ್ಕೊಂಬರ್ತೀನಿ. ಹ್ಞೂ ಸರಕ್ಕ, ಆಯ್ತು ಬರೋಣ. ಅತ್ಗೆ ಬರೋಣ? ಹ್ಞೂ ಸರಮ್ಮ, ಹೋಗ್ ಬರ್ರಿ. ಸುನೀತಾ ಬರೋಣೇನಮ್ಮ? ಸರಿ ಚಿಕ್ಕಮ್ಮ, ಹೋಗ್ ಬನ್ರಿ. ಅದಕ್ಕೆ ಹೋಗ್ ಬರ್ತೀರಿ? ಓದ್ತಾ ಇದ್ರೇನಾ? ಹ್ಞೂ ಹ್ಞೂ ಸರಿ, ಒಬ್ಬಟ್ಟಿಗೆ ಅಲ್ಲಿ ಎತ್ಕೊಂಡೋಗು, ಒಬ್ಬಟ್ಟಿಗಳು ಮೈಸೂರು ಪಾಕು. ಹ್ಞೂ ಎತ್ಕೊಂಡೋಗು, ದಾರ್ದಾಗ ಕಟ್ಬಿಟ್ಟು ಒಣಗಾಕು, ಒಣಗಾಕಿದ್ಮೇಲೆ ತಿನ್ನಕ್ಕೆ ಕರುಮ್ ಕರುಮ್ ಅಂತ ಚೆನ್ನಾಗಿರ್ತವೆ. ಈ ಮುಂದೆ ಒಂದು ಕತೆ.
ಅತ್ತೆ ಬಾ, ತಿರ್ಗಿ ಬರಕ್ಕೆ ಟೈಮ್ ಆಗ್ತದ ನಂಕ.
ಹ್ಞೂ ಬರ್ತಾ ಇದ್ದೀನಪ್ಪ.
ಏ ಹೋಯ್ತು ಬರ್ತೀನಿ ತಾತ, ಆದಿತಂತಿನ್ನಲ್ಲ ಅವನ್ ಕೈಯಾಬುರು. ಹ್ಞೂ, ಈ ದಿನ ಊಕ ಹೋನು ಅಂತ. ಲೇ, ನಾನು ಹೇಳ್ತೀನಿ ಅವನ್ಗ, ನೀನು ತಳ ಕೊಟ್ಟಿದ್ದ ಹೋಗ ಮಾರಾಯ. ಯಾಕೋ ನನ್ ತಳ ಚಿಂತಾ ಇದ್ಯಾ? ಲೇ, ಇನ್ನು ತುಚ್ಚು ಚಾಪನ್ ಕಾಡಾಗ ಓತಾಡೋದು, ನಾನು ಬತ್ತಾಗಲ್ಲ ಓತಾಡೋದು. ತಾಡಗನ ಹೋವ, ಹ್ಮ್, ಬತ್ತಗನ ಹೋವ.
ಕೈಕೊಳಗನ ಹೋಗು. ತಡ ಕೊಟ್ಟಿತು ಓ ಅಪ್ಪ. ಥೋ, ಒಂದೊಂದು ತಲೆ ನೋವು ನಂಕ. ಲೇ ಕೊರ, ಒತ್ತಡ್ತಾನೆ, ಒತ್ತಡ್ತಾನೆ. ಅಂತದ ಇಕ, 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 ಇಕ.
ಏನೋ ಬೈ ಕೈ ಕಾಲಾಡ್ಸ್ಕೊಂಡು ಹೋಗ್ತಾವಳೆ. ಏನು ಅಣ್ಣ ಒತ್ತು ಕಳ್ಸಿಲ್ಲ ನಮ್ಮ ಮೂತಿಗಳನ್ನ? ಹ್ಞೂ, ಏನು ಯಾವಾಗಲೂ ಒತ್ತು ಕಳಿಸ್ತಾನೆ ಹೇಳು, ಮೂತಿಗಳು ಯಾವಾಗಲೂ ಒತ್ತು ಕಳಿಸ್ತಾನೆ. ಹ್ಞೂ ಹ್ಞೂ, ಸರಿ ಓದ್ ಬಮ್ಮ. ಹ್ಞೂ, ಏ ಸ್ನೇಹ ಬಾಮ.
ಈಚ, ಈಚ, ಚರಕುರ, ಚರಕುರ. ಏ ತಾತ, ತಾತ. ಹ್ಞೂ, ನಾನು ಹೋಯ್ತು ಬರ್ತೀನಿ ತಾತ. ಈಚ ಚರಕುರ, ಚರಕುರ. ಹ್ಞೂ, ಒತ್ತೋಗಿತ್ತು, ಒತ್ತೋಗಿತ್ತು, ಅವ್ನು ತಡ ಗೊತ್ತಿರವು.
ಲೇ, ನಿಮ್ಮ ಅಮ್ಮುಜ ಅಜ್ಜಿ ಹತ್ರ ಇಸ್ಕ ಬಾರೆ ಫಸ್ಟು.
ಅಂತದ್ದು ಇನ್ನ ಗೊತ್ತಿಲ್ಲ.
ಇಲ್ಲ ಬಾರೆ, ಅವಳ ಹತ್ರ ಇಸ್ಕ ಬಾರೆ.
ಬರ್ತೀನಿ ಇರು.
ಸುನೀತಾ ಬೈಲೆ ಬಾಮ, ಆ ಪಾತ್ರೆಗೆಲ್ಲ ಹಂಗೆ ಜೋಡಿಸ್ಕೊಡೋಣ ಬಾ. ಇದ್ಯಾಕೆ ಹಿಂಗೆ ನಿಂತಿದ್ಯಾ? ಲೇ, ಅದ್ಯಾಕೆ ಇಲ್ಲಿ ನಿಂತ್ಕೊಂಡಿದ್ಯಾ? ಆವಾಗಿಂದ ಕೇಳ್ತಾನೆ ಇದ್ದೀನಿ, ಹಂಗೆ ನಿಂತ್ಕೊಂಡಿದ್ಯಾ?
ಚೈ, ಇಲ್ಲೋರೆ, ಇಲ್ಲೋರೆ. ಅದು ಇಲ್ಲಿದಿನ ಬೇಡ, ಬೇಡ. ಅದು ಬಿಡೋಕೆ, ಬಿಡೋಕೆ. ಇಲ್ಲ ಬೇಡಲೇ. ಚೈ, ನೋರಮ್ಮ ನೋರು, ನಾನು ಇಲ್ಲಿ ಇದ್ದೀನಿ. ಅದು ಬಿಡೋಕೆ, ಅದು ತಂತಡ ಬಿಡೋಕೆ, ನಿಂಗೆ ಹಬ್ಬ ಆಗ್ತದೆ. ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್. ನಿಮ್ಮ ಅಮ್ಮನ್ ಕೇಳ್ತೀನಿ ಇರು, ಸರೋಜಮ್ಮನ್ಕ. ಹೇಳೋದು ನಂಗೆ ದಿದಿಲು ಇಲ್ಲ. ಇವಾಗ ನೀನು ಹೆಂಗ ಇಳಿತೀಯ? ಇಳಿತೀನಿ ನಾನು, ನೋಡ್ತಾ ಇರು. ಅದು ಇವಳು ಈಗ ಹುಡುಗ ಒತ್ತಾವಿತನ. ಅಯ್ಯೋ, ನಂಗೆ ಹೇಳಿಲ್ಲ ಒತ್ತಾವ್ತವ್ನೆ. ನುಗ್ಗಿಸಿ ಚಾಪುನ ಬನ್ನಿ ಕಕವನ್ನ ಕಾಡಗ. ಅಯ್ಯೋ, ನಂತೆ ಕೈಲೇನೆ. ಕಾಡು ಓಟೈತಾ, ಹಂಗೆ ಕಾಡ ಓಟೈನೆ, ಹಂಗೆ ವಾಪಸ್ಸು ಕಾಡಗ ಬರ್ತಾನೆ ನಾನು. ಅಯ್ಯೋ, ನಂತೆ ಎತ್ತಿಲ್ಲ ನಾನು. ಎಂತ ಮಾತು ಹೇಳ್ದೆ ಅದಕ್ಕೆಂತಡ ನೀನು ಹೇಳಿರೋದು ಕರೆಕ್ಟ್. ಅದಕ್ಕೆಂತಡ ಹ್ಞೂ, ತಾಡಗ ಓದೋದು, ತಾಡಗ ಬರೋದು. ಇವಾಗ ಏತಡಿ ಏನು ಪ್ರಯೋಜನ? ವೇಸ್ಟ್ ಎಲ್ಲಾನು ನೀನು ವೇಸ್ಟ್ ಅಂದ್ರೆ ವೇಸ್ಟ್. ಅಲ್ಲ, ಇನ್ನ ಕಾಡಗ ಹೆಚ್ಚಿರ್ತದಂತೆ ಅಲ್ಕೋಗ ಅಡ್ಕು ಕಲ್ಲಿಡಿದ ಆಮೇಲೆ ಇಲ್ದು ಹೋಗಿ ನುಚ್ಚಿ ಚಾಪನ್ ಕೇಳಿದ ನಾವ. ಹೌದಾ? ಅದಕ್ಕೆಂತಡ ಸೂಪರಾಗೆ ಹೇಳಿ ನೀನು. ಹ್ಞೂ ಹೇಳ, ಸೂಪರ್ ಸೂಪರ್ ಅಂತ ಇದೆಯಾ ನಂತ ಅಲ್ಲೊಂದು ಇಲ್ಲೊಂದು. ಹಿಂದಿತ್ತು ಮಾತಾಡಕ ಬಚ್ಚದೆ, ಅದಕ್ಕೆ ನಾನು ಕಾಮೆಂಟ್ಕ ಓದ್ತೀನಿ ಅಂತ ಎತ್ತಾಡೋದು. ವಾ, ಅಲ್ಲೊನ್ನಿ ಇಲ್ಲೊನ್ನಿ ಅತ್ತೆ ಬರೋದು ನಿಂತ. ಹ್ಞೂ, ಅಲ್ಲೊನ್ನಿ ಇಲ್ಲೊನ್ನಿ ಅಚ್ಚ ಬರೋದು. ಇಲ್ಲಿಯ ಅದಕ್ಕೆಂತ ನಿಧಾನಾಗಿ ಇಳಿಬಿಟ್ಟು ಬಾ. ಓ ನನ್ನವ್ವ. ಹ್ಞೂ, ಇಳಿತೀನಿ ಇಡ. ಹ್ಞೂ, ಇಳಿ ಇಳಿ. ಅಯ್ಯೋ ಚೇಹಿ, ಇಳಿಯಕ ತರ್ತಲ್ಲ ನಂಕ. ಯಾಕ ನಿಧಾನವಾಗಿ ಇಳಿಯಾ?
ಅಬ್ಬಬ್ಬ, ಏನು ಬಿಸ್ಲಮ್ಮ ಇಲ್ಲಿ, ತಣ್ಣಗದೆ. ನಮ್ಮ ಶಿಕ್ಕೋನ ರಾತ್ರಿಯಿಂದ ಹುಡುಕ್ತಾ ಇದ್ದೀನಿ, ಅವನ ಗಾನ ಸಿಕ್ಕಿದ್ರೆ ಸರಿ ನಂಕ. ಹಾಂ, ಇವ ಬೀರುಕೆನ ಕರೆಂಟ್ ಶಾಕ್ ಕೊಡ್ಸವನಂತೆ, ಅವು ತೆಗ್ಸಾಕನ ಅಂದ್ರೆ ಸಿಕ್ಕೇ ಸಿಕ್ಕು ನನ್ನ ಕೈಕ. ಹೋಗು, ಇಲ್ಲೇ ತಣ್ಣಗದಮ್ಮ ಅಲಕಿನ್ನ.
ಇಳಿಯೋ. ಆಚೆಲ್ಲ ಚೇಹಿ. ಹ್ಮ್ ಹ್ಮ್ ನೋರಕ್ಕ ಆಟಲ ಎಂದ ತಾಳಿ ಕೊಡಿಯಲ್ಲ. ಲೇ, ನೀನು
ಲೇ ಶಂಕರ, ಎತ್ತದ ಬಾ, ಎಲ್ಲ ಸಪ್ಪಗ್ ಬರ್ತದೆ. ಆ ಸಾವಿತ್ರಿ ಹತ್ರ ಅಷ್ಟು ಮೈಸೂರು ಪಾಕ್ ಇಸ್ಕೊಂಬಂದ್ ಕೊಡ.
ಯಮಂದನ್ ತಾತ ನನ್ನ ಮೇಲೆ ಎಗ್ಬಿಟ್ಟಿದೀನಿ, ಇಲಿಯಕ್ಕ ಬರ್ತಾ ಇಲ್ಲ, ಮೆತ್ತಡ್ಬೇಕು ಮೆತ್ತಡ್ಬೇಕಂತ ಅವಳೆ. ಇಲಿಯ ನಿಧಾನವಾಗಿ. ಇಲ್ಲ ನಿಂತವಾಗಲೂ ನಂಗೆ ಇಲಿಯಕ್ಕ ಆಗ್ತಾ ಇಲ್ಲ, ಭಯ ಆಗ್ತಾಡ ನಂಕ. ಯಾಕೆ ಅತ್ತಾಳದ? ಇಲ್ಲಿ ಕಾತಿಲ್ಲ ನಂಗೆ, ತೇಗಿ ಆಟಲ್ಲ ನಂಗೆ ಇಲಿಯಕ್ಕ. ನಂಗೆ ದಿದಿಳತ್ತದ ತೇಗಿ ಇಚ್ಚೆ ಬಡೆ. ನಿನ್ನ ಎಕ್ಕ ಅಂತ ಹೇಳಿರೋದು ಯಾರ?
ಲೇ, ಎಲ್ಲೇ ಅವನ ಶಂಕರ? ನಿಮ್ಮ ಅಮ್ಮನ ಹತ್ರ ಹೋಗೋಣ, ಅಷ್ಟು ಮೈಸೂರು ಪಾಕ್ ಇಸ್ಕೊಂಬೋಗೆ.
ಯಮಂದನ್ ತಾತ. ನಂಗೆ ದಿದಿಳತ್ತದ, ಬಿಡಬಿತೀನಿ ಅಂತ ನಂಗೆ ದಿದಿಳು.
ಮುಂದುವರಿಯುವುದು.